ರೈತಾಪಿ ಮುದ್ರಾಜ್ ಅಂತ ಹೇಳಿ ಅವ್ರ ಮಗ ಮಂಜುನಾಥ್, ಡಾಕ್ಟರ್ ಮಂಜುನಾಥ್ ಅವರು ಹಳ್ಳಿಯಿಂದ ಹೋಗಿ ದಿಲ್ಲಿನೂ ದಾಟಿ ವಿದೇಶದಲ್ಲಿ ಒಬ್ಬ ಡಾಕ್ಟ್ರಾಗಿ, ಅದು ಕೊರೋನಾ ಟೈಮ್ನಲ್ಲಿ ಅವರೊಳ್ಳೆ ಹೆಸರು ಮಾಡಿ ಎಲ್ಲ ವಿಧದಲ್ಲೂ ಸಹಕಾರ ಮಾಡಿದ್ದಾರೆ. ಅದೇ ಒಂದು ಸೇವೆನೇ ನಾವು ಅವರ ತಂದೆಯವರ ಒಂದು ಇದರ
ಜ್ಞಾಪಕಾರ್ಥದಲ್ಲಿ.
ತಂದೆ ಜ್ಞಾಪಕಾರ್ಥವಾಗಿ.
ಅವರ ತಂದೆಯವರ ಒಂದು ಮಣ್ಣಿನ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದಾಗ ನಾನು ಅವರಿಗೆ ಸಲಹೆನೂ ಮಾಡಿದೆ, ಅಥವಾ ಯಾರೇನಾದರೂ ತಿಳ್ಕೊಬೋದು, ಸುಮಾರು ಹೊತ್ತು ನಾವಿದ್ವಿ. ನೀನು ಡೆಲ್ಲಿನಲ್ಲಿ ಹೋಗಿ ಮಾಡೋದಕ್ಕಿಂತ ನಮ್ಮ ಹಳ್ಳಿನಲ್ಲಿ ಒಂದು ಬಂದು ನಮ್ಮ ತಾಲೂಕಿರ್ಬೋದು, ಡಿಸ್ಟ್ರಿಕ್ಟ್ ಇರ್ಬೋದು, ಎಲ್ಲಾದರೂ ಸರಿ ಇಲ್ಲಿ ಹಳ್ಳಿನಲ್ಲಿ ಮಾಡೋದು ಸೂಕ್ತವಾದ ನಮ್ಮ ಹಳ್ಳಿ ರೈತರಿಗೆ. ಆಮೇಲೆ ನಾವು ಹುಟ್ಟಿದ ತಾಲೂಕು, ಹುಟ್ಟಿದ ಒಂದು ಊರಿಗೆ ಒಂದು ಹೆಸರು ಬರ್ತೈತೆ. ಉದಾಹರಣೆಗೆ ಡಾಕ್ಟರ್ ಮುದ್ರಂಗಪ್ಪ ಅವ್ರನ್ನ ಹೆಸರು ಹೇಳಿದ್ವಿ. ಡಾಕ್ಟರ್ ಮುದ್ರಂಗಪ್ಪ ಅವ್ರು ಬಂದರೆ ಸಿರಾ ಬಸ್ ಸ್ಟ್ಯಾಂಡ್ನಿಂದಲೂ ಕಾಯ್ತಾ ಇರ್ತಾರೆ ಜನ. ಅದೇ ಡಾಕ್ಟರ್ ಚಂದ್ರಪ್ಪ ಅವ್ರು ಬಂದರೆ ಊರಿನಲ್ಲಿ ಹೋದರೆ ಬೇಜಾರು ತಿಳ್ಕೊಬೇಡ್ರಿ ಯಾರು, ಜನ ಮಾತಾಡ್ಸೋರಿರಲ್ಲ. ಅದೊಂದು ಉದಾಹರಣೆ ಕೊಟ್ಟು ಅವರಿಗೆ ನಾನು ನಮ್ಮ ಲಕ್ಷ್ಮಣಗೌಡ, BK Lakshmanagowda ಕೂಡ ಇದ್ದರು. ಅವಾಗ ಒಂದು ಸಲಹೆ ಮಾಡಿದ್ವಿ. ಆಗ ಅವರು ನಿಮ್ಮ ಸಲಹೆ ನಾನು ಪೂರೈಸ್ತೇನಣ್ಣ, ಶ್ರೀಮಾನ್ ಭೀಮೇಗೌಡರ ಮಗ ಹಲಗಂಡೇಗೌಡರದು ಒಂದು ಹೆಸರು ಉಳಿಲಿ ಅನ್ನೋ ಒಂದು ಮಟ್ಟದಲ್ಲೂ ಅವರು ಏನೋ ಒಂದು ಅನುಕಂಪ ಆಧಾರದ ಮೇಲೆ ಇವತ್ತು ಇಲ್ಲಿ ಈ ಫಾರ್ಮಸಿ ಅನ್ನೋ ಒಂದು ಹಾಸ್ಪಿಟಲ್ನ ತೆರೆಯೋದಕ್ಕೆ ಶ್ರೀಮಾನ್ ಹಲಗಂಡೇಗೌಡರು ಇಲ್ಲಿ ಸ್ಥಳಾವಕಾಶ ಮಾಡಿಕೊಟ್ರು. ಈ ಆಸ್ಪತ್ರೆಯ ಒಂದು ಎಲ್ಲ ರೋಗಿಗಳಿಗೆ ಎಲ್ಲ ವಿಧವಾದ ಸೇವೆ ಪಡೀಲಿಕ್ಕೆ ಒಳ್ಳೆ ಅನುಕೂಲ ಆಯಿತು. ಇದ್ರ ಉಪಯೋಗನ ನಮ್ಮ ಹೋಬಳಿ ಮಟ್ಟದಲ್ಲಾಗಲಿ, ತಾಲೂಕು ಮಟ್ಟದಲ್ಲಾಗಲಿ ಎಲ್ಲರೂ ಬಂದಿಲ್ಲಿ ಸಹಕರಿಸಿ ಒಳ್ಳೆ ವೈದ್ಯರಿಂದ ಉಪಯೋಗ ಪಡ್ಕೊಳ್ಬೇಕು ಅಂತ ನಾನಾದರೂ ಹಾರೈಸ್ತೀನಿ. ಭಗವಂತ ಮಂಜುನಾಥ್ರವರಿಗೆ ಇನ್ನೂ ಹೆಚ್ಚಿನ ಸೇವೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ಲಿ. ಅವರು ಇವತ್ತಲ್ಲ ನಾಳೆ ನಮ್ಮೂರಿಗೆ ಬಂದು ಅವರ ಸೇವೆ ಸಲ್ಲಿಸಲಿ ಅಂತ ನಾನಾದರೂ ಈ ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಳ್ತೀನಿ.
ನಮಸ್ತೆ, ನನ್ನ ಹೆಸರು ಡಾಕ್ಟರ್ ಶ್ರೀಪ್ರಿಯಾ ಅಂತ. ನಾನು ಗದಗ ವೈದ್ಯಕೀಯ ವಿಜ್ಞಾನಗಳ ಸಂಸ್ಥೆಯಿಂದ MBBS ಮುಗಿಸಿರೋದು 1 ವರ್ಷ ಆಗಿದೆ. ನಾನು ಜನರಲ್ ಪ್ರಾಕ್ಟೀಷನರ್. ನಾನು ಎಲ್ಲ ಥರದ ಕಾಯಿಲೆಗಳಿಗೆ ಚಿಕಿತ್ಸೆ ನೀಡ್ತೇನೆ. ಎಸ್ಪೆಷಲಿ ಸ್ತ್ರೀ ರೋಗ ಸಂಬಂಧಪಟ್ಟದ್ದು ಇಲ್ಲಿ ದೊರೆಯುತ್ತದೆ. ಸೊ ಎಲ್ಲರೂ ಉಪಯೋಗ ಪಡಿಸ್ಕೋಬೇಕಂತ ಹೇಳ್ತಾ ಇದ್ದೀನಿ.
ಎಲ್ರಿಗೂ ನಮಸ್ಕಾರ. ನಾನು ಡಾಕ್ಟರ್ ಶಶಿಕುಮಾರ್ ಅಂತ. ಇಲ್ಲಿ ನಾವು ಈ ದಿನ ನಾವು ಬರಗೂರು ಗ್ರಾಮದಲ್ಲಿ ಫಾರ್ಮರ್ಸ್ ಕ್ಲಿನಿಕ್ ಮತ್ತು ಮೆಡಿಕಲ್ಸ್ ಅಂತ ಒಂದು ಆರೋಗ್ಯ ಸಂಸ್ಥೆಯನ್ನ ಪ್ರಾರಂಭಿಸ್ತಿದ್ದೇವೆ. ಮೇಡಮ್ ಡಾಕ್ಟರ್ ಶ್ರೀಪ್ರಿಯಾ ಅಂತ, ಇವರು ಇಲ್ಲಿ ವೈದ್ಯಾಧಿಕಾರಿಯಾಗಿ ಸೇವೆ ಸಲ್ಲಿಸ್ತಾರೆ. ಇವರು ಗೌರೀಶ್ ಅಂತ ಇಲ್ಲಿ ಅಡ್ಮಿನಿಸ್ಟ್ರೇಟಿವ್ ಆಫೀಸರ್ ಆಗಿ ಸೇವೆ ಸಲ್ಲಿಸ್ತಾರೆ. ನಮ್ಮ ಇದರ ಸಂಸ್ಥೆಯ ಮುಖ್ಯ ಉದ್ದೇಶ ಡಾಕ್ಟರ್ ಮಂಜುನಾಥ್ ಮುದ್ರಾಜು ಎನ್ನುವ ಅಮೆರಿಕದಲ್ಲಿ ಸೇವೆ ಸಲ್ಲಿಸುತ್ತಿರುವಂತಹ ಖ್ಯಾತ ತಜ್ಞ ವೈದ್ಯರು ಇಲ್ಲೇ ಬರಗೂರಿನ ಪಕ್ಕದ ಗ್ರಾಮ ಬೀರ್ನಹಳ್ಳಿ ಗ್ರಾಮದ ನಿವಾಸಿಯಾಗಿದ್ದು ಈಗ ಅಮೆರಿಕ ದೇಶದಲ್ಲಿ ಸೇವೆ ಸಲ್ಲಿಸುತ್ತಿರ್ತಾರೆ. ಅವರು ತಮ್ಮ ಹುಟ್ಟೂರಿನ ಗ್ರಾಮೀಣದ ರೈತರಿಗೆ, ಬಡವರಿಗೆ ಒಂದು ವಿಶ್ವ ದರ್ಜೆಯ ಚಿಕಿತ್ಸೆ ದೊರೆಯಬೇಕು ಕಡಿಮೆ ವೆಚ್ಚದಲ್ಲಿ ಅಂತ ಅವರೊಂದು ಕನಸಿನ ಕೂಸಾಗಿ ಇದು ಮೊದಲನೇ ಹೆಜ್ಜೆಯಾಗಿ ಈ ಒಂದು ಕ್ಲಿನಿಕ್ ಅನ್ನು ಪ್ರಾರಂಭಿಸ್ತಾ ಇದ್ದೀವಿ. ಇಲ್ಲಿ ಬೆಳಗ್ಗೆ 9ರಿಂದ ರಾತ್ರಿ 9ರವರೆಗೂ ಎಲ್ಲಾ ರೀತಿಯ ವೈದ್ಯಕೀಯ ಸೇವೆ ಲಭ್ಯವಿರುತ್ತದೆ. ಡೇ ಕೇರ್ ಸರ್ವಿಸ್ ಮತ್ತೆ ಗಾಯಗಳಿಗೆ ಚಿಕಿತ್ಸೆ, ಎಲ್ಲಾ ರೀತಿಯ ಕಾಯಿಲೆಗಳಿಗೂ ಚಿಕಿತ್ಸೆ ಲಭ್ಯ ಇರುತ್ತದೆ. ನಮ್ದು ಒಂದು 8 ಬೆಡೆಡ್ ಕ್ಲಿನಿಕ್ ಆಗಿರುತ್ತೆ. ಇಬ್ಬರು ವೈದ್ಯರು ಇರ್ತಾರೆ. ಪ್ರತಿ ಮಂಗಳವಾರ ಫಿಸಿಷಿಯನ್ ಡಾಕ್ಟರ್ ಸಂದೀಪ್ ಸರ್ ಅಂತ, ಅವರು ಸಹ ಬರಗೂರಿನ ನಿವಾಸಿಯಾಗಿದ್ದು ಅವರು ತುಮಕೂರಿನ ಖ್ಯಾತ ತಜ್ಞ ವೈದ್ಯರಾಗಿ ಸೇವೆ ಸಲ್ಲಿಸ್ತಾ ಇರ್ತಾರೆ. ಅವರು ಪ್ರತಿ ಮಂಗಳವಾರ ಸೇವೆಗೆ ಲಭ್ಯರಿರ್ತಾರೆ. ಈ ರೀತಿ ನಾವು ಈ ನಮ್ಮ ಬರಗೂರು ಗ್ರಾಮದ ಸುತ್ತಮುತ್ತಲಿನ ಎಲ್ಲ ಹಳ್ಳಿಯ ರೋಗಿಗಳಿಗೆ ಒಳ್ಳೆಯ ಕ್ವಾಲಿಟಿ ಟ್ರೀಟ್ಮೆಂಟ್ ನೀಡಬೇಕೆಂಬ ಉದ್ದೇಶದಿಂದ ಇದನ್ನು ಪ್ರಾರಂಭಿಸ್ತಾ ಇದ್ದೀವಿ. ಹಾಗೂ ನಮ್ಮ ರೈತರಿಗೆ ಗೌರವ ಸೂಚಿಸುವ ಸಲುವಾಗಿ ನಮ್ಮ ಕ್ಲಿನಿಕ್ಗೆ ನಮ್ಮ ಡಾಕ್ಟರ್ ಮಂಜುನಾಥ್ ರವರು ಫಾರ್ಮರ್ಸ್ ಕ್ಲಿನಿಕ್ ಎಂದೇ ಹೆಸರಿಟ್ಟಿರ್ತಾರೆ. ಇದರ ಸದುಪಯೋಗ ಪಡಿಸಿಕೊಳ್ಳಬೇಕೆಂದು ಎಲ್ಲ ಸುತ್ತಮುತ್ತಲಿನ ಗ್ರಾಮಸ್ಥರಲ್ಲಿ ವಿನಂತಿ.